ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಅಮ್ಮ ಪ್ಲೀಸ್ ಅಮ್ಮ, ಈಗ ತಿಂದಿದ್ದೇ ಜಾಸ್ತಿ ಆಗಿದೆ, ಅದರ ಜೊತೆ ಇದನ್ನು ಕುಡಿದರೆ ಪುನಃ ವಾಮಿಟ್ ಆಗುತ್ತೆ, ಸೊ ನನಗೆ ಬೇಡ ಎಂದು ಸಪ್ಪೆ ಮುಖ ಮಾಡಿಕೊಂಡು ವಸುಂಧರಾ ಅವರಿಗೆ ಹೇಳುತ್ತಿದ್ದಳು. ಜ್ಯೂಸ್ ಹಿಡಿದು ನಿಂತಿದ್ದ ವಸುಂಧರಾ ಅವರು ಸಿರಿಗೆ ಅದನ್ನು ಕುಡಿಯುವಂತೆ ಬಲವಂತ ಮಾಡುತ್ತಿದ್ದರು. ಆದರೆ ಏನೂ ಸೇರದ ಸಿರಿಗೆ ಅದನ್ನು ಕುಡಿಯಲು ಮನಸ್ಸಿರಲಿಲ್ಲ. ವಾಮಿಟ್ ಆಗುತ್ತೆ ಅಂತ ಏನೂ ತಿನ್ನದೆ ಕುಡಿಯದೇ ಇದ್ದರೆ ಹೇಗೆ? ನೋಡು ಸಿರಿ, ಈಗ ನೀನು ಒಬ್ಬಳೇ ಅಲ್ಲ, ನಿನ್ನ ಹೊಟ್ಟೆಯಲ್ಲಿ ಮಗು ಕೂಡ ಇದೆ.
ನಿನಗೆ ಇಷ್ಟ ಇಲ್ಲ ಎಂದರೂ ಪರವಾಗಿಲ್ಲ, ಆ ಮಗುವಿಗೋಸ್ಕರವಾದರೂ ಸ್ವಲ್ಪ ಕುಡಿ ಎಂದು ತಾನೇ ಅವಳಿಗೆ ಜ್ಯೂಸ್ ಕುಡಿಯಲು ಕುಡಿಸಲು ಮುಂದಾದಾಗ ಅಳು ಮುಖ ಮಾಡಿಕೊಂಡವಳು, ಕೊಡಿ ನಾನೇ ಕುಡಿತೀನಿ ಎಂದು ಅವರಿಂದ ಜ್ಯೂಸ್ ಪಡೆದು ಕುಡಿಯಲು ಶುರು ಮಾಡಿದಳು. ಅಷ್ಟರಲ್ಲಿ ಒಳಗೆ ಬರಬಹುದಾ ಎಂದು ಬಾಗಿಲಿನಿಂದ ಬಂದ ಸದ್ದಿಗೆ ಸಿರಿ ಹಾಗೂ ವಸುಂಧರಾ ಇಬ್ಬರೂ ಕೂಡ ಬಾಗಿಲ ಕಡೆ ತಿರುಗಿದರು. ವೈಟ್ ಸಲ್ವಾರ್ಗೆ ರೆಡ್ ಕಲರ್ನ ದುಪ್ಪಟ್ಟ ಹಾಕಿ ಫ್ರೀ ಹೇರ್ಸ್ ಬಿಟ್ಟು ಕಿವಿಗೆ ಅದೇ ಬಣ್ಣದ ಜುಮುಕಿ ಹಾಕಿ ಹಣೆಗೆ ಪುಟ್ಟ ಬಿಂದಿ ಇಟ್ಟು ಲೈಟಾಗಿ ಮೇಕಪ್ ಮಾಡಿ ಬಾಗಿಲಲ್ಲಿ ನಿಂತಿದ್ದ ಜಾಹ್ನವಿ ಕಣ್ಣಿಗೆ ಬಿದ್ದಿದ್ದಳು. ಅವಳನ್ನು ಇದಕ್ಕೂ ಮುಂಚೆ ನೋಡಿರದ ನೆನಪಿಲ್ಲದೇ ಇದ್ದ ಕಾರಣ, ಯಾರಮ್ಮ ನೀನು, ಯಾರು ಬೇಕಾಗಿತ್ತು ಎಂದು ಕೇಳಿದರು ವಸುಂಧರಾ. ಅದು ಆಂಟಿ, ನಾನು ಜಾಹ್ನವಿ, ನೀವು ಬರೋಕೆ ಹೇಳಿದ್ರಲ್ಲ ಎಂದು ಸ್ವಲ್ಪ ಹಿಂಜರಿಕೆಯಲ್ಲಿಯೇ ಹೇಳಿದಳು. ಅವಳು ಜಾಹ್ನವಿ ಎಂದ ಕೂಡಲೇ ವಸುಂಧರಾ ಅವರಿಗೆ ಅರ್ಥ ಆಗಿತ್ತು. ಒಮ್ಮೆ ಅವಳನ್ನೇ ಸರಿಯಾಗಿ ದಿಟ್ಟಿಸಿ ನೋಡಿದರು. ಹುಡುಗಿ ನೋಡೋಕೆ ಮುದ್ದಾಗಿಯೇ ಇದೆ ಅನ್ನಿಸಿತು. ಬಾಮ್ಮ ಒಳಗೆ ಎಂದು ಕರೆದರು. ಬನ್ನಿ ಒಳಗೆ ಎಂದು ಸಿರಿಯೂ ಕೂಡ ನಗುತ್ತಲೇ ಕರೆದು ನಂತರ ಕುಡಿಯೋಕೆ ಏನು ತರಲಿ, ಕಾಫಿ, ಟೀ, ಜ್ಯೂಸ್ ಎಂದು ಕೇಳಿದಾಗ ಇಲ್ಲ, ಏನು ಬೇಡ ಎಂದು ಸಂಕೋಚದಿಂದಲೇ ಉತ್ತರಿಸಿದಳು.
ಏನು ಬೇಡ ಎಂದರೆ ಹೇಗೆ, ಅಟ್ಲೀಸ್ಟ್ ಕಾಫಿನಾದರೂ ತರ್ತೀನಿ ಇರಿ ಎಂದು ಎದ್ದು ಹೋಗುತ್ತಿದ್ದವಳನ್ನು ನೋಡಿದ ವಸುಂಧರಾ ಸಿರಿ ಎಂದು ಸ್ವಲ್ಪ ಗಂಭೀರವಾಗಿ ಕರೆದರು. ಅವರ ಕಡೆ ನೋಡಿದವಳಿಗೆ, ನಾನು ನಿನಗೆ ಅಂತ ಕೊಟ್ಟ ಜ್ಯೂಸ್ ಇನ್ನೂ ಇಲ್ಲೇ ಇದೆ ಎಂದರು ಅದೇ ಗಂಭೀರ ಧ್ವನಿಯಲ್ಲಿ.
ಅಮ್ಮಾ ಎಂದು ಅಳುಮುಖ ಮಾಡಿ ರಾಗ ಎಳೆದವಳು ನಂತರ ಕಾಫಿ ಮಾಡ್ಕೊಬಂದು ಆಮೇಲೆ ಕುಡಿತೀನಿ ಎಂದಳು. ಬಂದ ಗೆಸ್ಟ್ನ ವಿಚಾರಿಸೋಕೆ ಅಂತಲೇ ನಾನಿದ್ದೀನಿ, ಅಥವಾ ಹೇಳಿದ್ರೆ ಕೆಲಸದವರೇ ತಂದುಕೊಡ್ತಾರೆ. ಈಗ ಮೊದಲು ನೀನು ಜ್ಯೂಸ್ ಕುಡಿದೆ ಕುಡಿಯದೆ ಇಲ್ಲಿಂದ ಎದ್ದರೆ ಆಗ ಇರೋದು ನಿನಗೆ ಎಂದು ಗದರಿದಂತೆ ಹೇಳಿ ಅವಳನ್ನು ಪುನಃ ಕೂರಿಸಿ ಅವಳ ಕೈಗೆ ಪುನಃ ಜ್ಯೂಸಿನ ಲೋಟ ಕೊಟ್ಟರು. ಇದನ್ನು ಕುಡಿಯೋವರೆಗೂ ತನ್ನನ್ನು ಬಿಡೋದಿಲ್ಲ ಎನ್ನುವುದನ್ನು ಅರಿತುಕೊಂಡ ಸಿರಿ ಸ್ವಲ್ಪ ಸ್ವಲ್ಪವೇ ಕುಡಿಯಲು ಶುರು ಮಾಡಿದಳು.
ಬೇಡ ಎಂದರೂ ಯಾಕಿವರು ಇಷ್ಟೊಂದು ಹಿಂಸೆ ಮಾಡ್ತಾ ಇದ್ದಾರೆ ಎನ್ನೋದು ಜಾಹ್ನವಿಗೆ ಅರ್ಥ ಆಗಲಿಲ್ಲ ಎಂದರೂ ಅದನ್ನು ಕೇಳದೆ ಸುಮ್ಮನೆ ಕುಳಿತಳು. ಒಂದು ನಿಮಿಷ ಕಾಫಿ ಮಾಡ್ಕೊಂಡು ಬರ್ತೀನಿ, ನೀನು ಕೂತಿರಮ್ಮ ಎಂದು ಹೇಳಿ ಅಡುಗೆ ಮನೆಗೆ ಹೊರಟರು ವಸುಂಧರಾ. ಅಷ್ಟರಲ್ಲಿ ಆದಿ ಕೂಡ ಅವರಿರುವಲ್ಲಿಗೆ ಬಂದಿದ್ದ. ತಾನು ಹೇಳಿದ ಹಾಗೆ ಟ್ರೆಡಿಷನಲ್ ಡ್ರೆಸ್ ಹಾಕಿ ಸುಂದರವಾಗಿ ರೆಡಿಯಾಗಿ ಬಂದಿದ್ದ ಜಾಹ್ನವಿಯನ್ನು ನೋಡಿ ಅವಳ ಕಡೆ ಮೆಚ್ಚುಗೆಯ ನೋಟ ಬೀರಿ ಸೂಪರ್ ಎನ್ನುವ ಹಾಗೆ ಸನ್ನೆ ಕೂಡ ಮಾಡಿದಾಗ ಇವಳು ಕೂಡ ಮುಗುಳು ನಕ್ಕಿದ್ದಳು.
ಹಲೋ, ಹೇಳಿ ಮಿಸ್ಟರ್ ಕರಣ್. ಅತ್ತ ಕಡೆ ಕಾಲ್ನಲ್ಲಿ ಇದ್ದ ಸಿ ಬಿ ಐ ಆಫೀಸರ್ ಜೊತೆ ಮಾತಾಡುತ್ತಿದ್ದ ಸಾಮ್ರಾಟ್. ಸಾಮ್ರಾಟ್, ನಿಮ್ಮ ಜೊತೆ ಸಿರಿ ಅವರನ್ನು ಜಯಪ್ರಕಾಶ್ ಅವರು ಅರ್ಜೆಂಟಾಗಿ ಮದುವೆ ಮಾಡಲು ಕಾರಣ ಏನು ಹಾಗೂ ಅವರ ಸಾವಿಗೆ ಕಾರಣ ಏನು ಅನ್ನೋದನ್ನು ಬಾಯಿ ಬಿಟ್ಟಿದ್ದಾನೆ. ಆ ವಿಡಿಯೋ ಕ್ಲಿಪ್ನ ನಿಮ್ಮ ಫೋನ್ಗೆ ಕಳಿಸಿದ್ದೀನಿ ನೋಡಿ ಎಂದು ಹೇಳಿದವರ ಮಾತಿಗೆ ಓಕೆ ನೋಡಿ ಮತ್ತೆ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿ ಅವರು ಕಳಿಸಿದ ವಿಡಿಯೋ ಅನ್ನು ನೋಡಿದ ಸಾಮ್ರಾಟ್ಗೆ ಎಲ್ಲವೂ ಅರ್ಥ ಆಗಿತ್ತು. ಜೊತೆಗೆ ಸಿರಿಯನ್ನು ಟಾರ್ಗೆಟ್ ಆಗಿ ಇಟ್ಟುಕೊಂಡು ಜಯಪ್ರಕಾಶ್ ಅವರನ್ನು ಸಾಯಿಸಿದ್ದಾರೆ ಅನ್ನೋದು ಗೊತ್ತಾಗಿತ್ತು. ಈ ವಿಷಯ ಸಿರಿಗೆ ಗೊತ್ತಾದರೆ ಅವಳು ಖಂಡಿತವಾಗಿಯೂ ಇದನ್ನು ಅರಗಿಸಿಕೊಳ್ಳಲ್ಲ ಎಂದು ಯೋಚಿಸಿದವನು ಪುನಃ ಕರಣ್ಗೆ ಕಾಲ್ ಮಾಡಿ.
ಮಿಸ್ಟರ್ ಕರಣ್, ಈ ವಿಷಯನ ಆದಷ್ಟು ಸಿರಿಯಿಂದ ಹೈಡ್ ಮಾಡಿ. Because ಅವಳಿರೋ ಸಿಚುವೇಶನ್ನಲ್ಲಿ ಅವಳ ಮನಸ್ಸಿಗೆ ಒತ್ತಡ ಏರೋದು ಅವಳ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಎಂದು ಮಾತು ನಿಲ್ಲಿಸಿದ. ಯಾ ಸಾಮ್ರಾಟ್, ನನಗೆ ಅರ್ಥ ಆಗುತ್ತೆ ಬಿಡಿ, ನಾನು ಹೇಳೋಕೆ ಹೋಗಲ್ಲ. ಆ್ಯಂಡ್ ಇನ್ನೊಂದು ವಿಷಯ, ನನಗನ್ನಿಸೋ ಪ್ರಕಾರ ಈ ಡಿ ವಿ ಅನ್ನೋ ವ್ಯಕ್ತಿ ಸೊಸೈಟಿಯಲ್ಲಿ ಪ್ರಭಾವಿ ವ್ಯಕ್ತಿನೇ ಇರಬಹುದು. ಸೊ ನಮ್ಮ ಬಗ್ಗೆ ವಿಷಯ ತಿಳಿದು ನಮ್ಮಿಂದ ತಪ್ಪಿಸಿಕೊಳ್ಳೋಕೆ ಏನಾದರೂ ಯೋಚನೆ ಮಾಡಿರ್ತಾನೆ. ಬಟ್ ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ಏನೆಂದರೆ ಮೊದಲು ಈ ಡಿ ವಿ ಅಂದರೆ ಯಾರು ಅನ್ನೋದನ್ನು ಫೈಂಡ್ ಔಟ್ ಮಾಡೋದು.
ಈ ಸಮಸ್ಯೆಯ ಮೂಲ ಹುಡುಕಿಕೊಂಡು ಹೋದರೆ ಅವನು ಸಿಕ್ಕಿ ಹಾಕ್ಕೊಳ್ತಾನೆ. ಆದರೆ ಸ್ವಲ್ಪ ತಡ ಆಗಬಹುದು ಅಷ್ಟೆ. ಬಟ್ you don't worry, ನಾನು ನೆಕ್ಸ್ಟ್ ಟೈಮ್ ನಿಮಗೆ ಕಾಲ್ ಮಾಡಿದರೆ ಅದು ಡಿ ವಿ ಯಾರು ಮತ್ತು ಅವನು ಸಿಕ್ಕಿದ್ದಾನೆ ಅಂತ ವಿಷಯ ತಿಳಿಸೋದಕ್ಕೆ ಆಗಿರುತ್ತೆ ಅನ್ನೋ ಭರವಸೆನ ನಾನು ಕೊಡ್ತೀನಿ ಎಂದು ಸಾಮ್ರಾಟ್ಗೆ ಭರವಸೆ ನೀಡಿ ಕಾಲ್ ಕಟ್ ಮಾಡಿದ್ದ. ಸಾಮ್ರಾಟ್ ಕೂಡ ಸ್ವಲ್ಪ ಅದರ ಬಗ್ಗೆಯೇ ಯೋಚನೆ ಮಾಡಿ ಕೆಳಗೆ ಬಂದು ಮನೆಯವರ ಜೊತೆ ಸೇರಿಕೊಂಡನು. ಆದಿ ಮತ್ತು ಜಾಹ್ನವಿ ಒಂದು ಕಡೆ ಕುಳಿತಿದ್ದರೆ ಇನ್ನುಳಿದ ಮನೆಯವರೆಲ್ಲ ಮತ್ತೊಂದು ಕಡೆ ಕುಳಿತಿದ್ದರು. ಹುಡುಗಿ ತುಂಬ ಮುದ್ದಾಗಿದ್ದಾಳೆ, ಒಳ್ಳೆ ಹುಡುಗಿಯಂತೆಯೂ ಕಾಣುತ್ತಾಳೆ, ನಮ್ಮ ಆದಿಗೆ ಹೇಳಿ ಮಾಡಿಸಿದಂತಹ ಹುಡುಗಿ ಎಂದು ಹೀಗೆ ಜಾಹ್ನವಿಯನ್ನು ನೋಡಿದ ಕೂಡಲೇ ಅವಳ ಮೇಲೆ ಎಲ್ಲರಿಗೂ ಪಾಸಿಟಿವ್ ಒಪಿನಿಯನ್ ಮೂಡಿತ್ತು. ಎಲ್ಲರೂ ಸುಮ್ಮನೆ ಕುಳಿತು ಅವಳನ್ನೇ ನೋಡುತ್ತಿರುವುದನ್ನು ಗಮನಿಸಿದ ಆದಿ, ಯಾಕೆಲ್ಲ ಹೀಗೆ ಕೂತಿದ್ದೀರಾ, ಏನಾದರೂ ಹೇಳಿ, ನನ್ನ ಸೆಲೆಕ್ಷನ್ ಹೇಗಿದೆ ಅಂತ ಎಂದು ತಾನೇ ಮೊದಲು ಕೇಳಿದನು. ಆಗ ಮಾತನಾಡಿದ ವಸುಂಧರಾ, ನನ್ನ ಮಗ ನಿನಗೆ ಇಷ್ಟ ಆಗೋಕೆ ಕಾರಣ ಏನು ಕೇಳಿದರು ಜಾಹ್ನವಿಯ ಬಳಿ ಅವಳನ್ನು ಪರೀಕ್ಷೆ ಮಾಡುವ ರೀತಿ. ಯಾಕೆ ಇಷ್ಟ ಅಂದರೆ ಏನು ಹೇಳೋದು ಆಂಟಿ, ಇಷ್ಟ ಇಲ್ಲದೇ ಇರೋದಕ್ಕೆ ಕಾರಣ ಬೇಕೇ ವಿನಃ ಇಷ್ಟ ಆಗೋದಕ್ಕೆ ಅಲ್ಲ. ಅವರನ್ನು ನೋಡಿದ ಮೊದಲ ನೋಟದಲ್ಲಿಯೇ ಅವರು ನನಗೆ ಹಿಡಿಸಿಬಿಟ್ಟರು. ಇನ್ನು ಹೋಗ್ತಾ ಹೋಗ್ತಾ ಅವರ ಒಳ್ಳೆತನ ಹಾಗೂ ವ್ಯಕ್ತಿತ್ವ ಅವರನ್ನು ಇಷ್ಟಪಡುವಂತೆ ಮಾಡಿತು ಎಂದು ಆದಿಯ ಮುಖವನ್ನು ನೋಡಿಕೊಂಡು ಹೇಳಿದಳು. ಅವಳ ಉತ್ತರದಿಂದ ಮನೆಯವರ ಮುಖದಲ್ಲಿ ಮುಗುಳುನಗೆ ಮೂಡಿತು. ಆಗ ಎಲ್ಲರ ಕಡೆ ತಿರುಗಿದ ಆದಿ ತನ್ನ ಕಾಲರ್ ಮೇಲೆ ಮಾಡಿ ಹೆಂಗೆ ನಮ್ಮುಡ್ಗಿ ಎನ್ನುವಂತೆ ನಕ್ಕಿದ್ದ. ಸುಮಾರು ಹತ್ತು ಹದಿನೈದು ನಿಮಿಷಗಳವರೆಗೂ ಮನೆಯವರೆಲ್ಲ ಒಂದೊಂದು ಪ್ರಶ್ನೆ ಕೇಳುತ್ತಿದ್ದರೆ ಎಲ್ಲರ ಪ್ರಶ್ನೆಗೂ ತಾಳ್ಮೆಯಿಂದಲೇ ಉತ್ತರಿಸಿದಳು ಜಾಹ್ನವಿ. ಎಲ್ಲರೂ ಸೈಲೆಂಟ್ ಆದ ಬಳಿಕ, ಎಲ್ಲರೂ ಪ್ರಶ್ನೆ ಕೇಳಿ ಮುಗೀತಾ, ಎಲ್ಲರಿಗೂ ನನ್ನ ಸೆಲೆಕ್ಷನ್ ಇಷ್ಟ ಆಯ್ತಾ ಎಂದು ಎಲ್ಲರನ್ನೂ ಉದ್ದೇಶಿಸಿ ಕೇಳಿದನು. ಆಗ ತಾವು ಕುಳಿತ ಜಾಗದಿಂದ ಎದ್ದು ಬಂದ ವಸುಂಧರಾ ಅವರು ಜಾಹ್ನವಿಯ ಕೆನ್ನೆಯನ್ನು ಸವರಿ, ನನಗಂತೂ ತುಂಬ ಇಷ್ಟ ಆದಳು ಎಂದು ನಗುತ್ತಲೇ ಹೇಳಿದರು. ಅವರ ಜೊತೆ ವೆಂಕಟಾಚಲ, ವಿಶಾಲಮ್ಮ ಹಾಗೂ ಸಿರಿ ಕೂಡ ಧ್ವನಿಗೂಡಿಸಿದರು, ತಮಗೂ ಹುಡುಗಿ ಓಕೆ ಎನ್ನುವ ಹಾಗೆ. ಅಷ್ಟರಲ್ಲಿ ಎದ್ದು ನಿಂತ ಸಾಮ್ರಾಟ್, ನೋಡು ಆದಿ, ಇವರು ನಮಗೆ ಇಷ್ಟ ಆದರು ಅನ್ನುವುದಕ್ಕಿಂತ ಮೊದಲು ಒಬ್ಬರು ಮತ್ತೊಬ್ಬರಿಗೆ ಇಷ್ಟ ಆಗಬೇಕು. ಯಾಕಂದರೆ ಜೀವನ ಪೂರ್ತಿ ಜೊತೆಗಿರಬೇಕಾಗಿರುವುದು ನೀವಿಬ್ಬರೇ.
ನೋಡು ಆದಿ, ನೀವಿಬ್ಬರೂ ಚಿಕ್ಕವರಲ್ಲ ಅನ್ನೋದು ನನಗೂ ಗೊತ್ತು. ಯಾವುದು ಸರಿ ಯಾವುದು ತಪ್ಪು ಅನ್ನೋ ನಿರ್ಧಾರ ಮಾಡೋ ಬುದ್ಧಿವಂತಿಕೆ ಕೂಡ ನಿಮಗೆ ಇದೆ ಅನ್ನೋದು ಸಹ ಗೊತ್ತು. ಬಟ್ ಆದರೂ ಕೆಲವೊಮ್ಮೆ ನಾವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಮ್ಮ ಇಡೀ ಜೀವನವನ್ನೇ ಬದಲಾಯಿಸಬಹುದು. ಈಗ ಒಂದು ಉದಾಹರಣೆಗೆ ಒಂದು ವಸ್ತುವನ್ನೇ ಇಟ್ಟುಕೋ. ಅದನ್ನು ತಂದ ಹೊಸತರಲ್ಲಿ ಇಷ್ಟ ಆಗುವಷ್ಟು ತದನಂತರದ ದಿನಗಳಲ್ಲಿ ಇಷ್ಟ ಆಗಲ್ಲ. ಅದೇ ರೀತಿ ಕೆಲವು ವ್ಯಕ್ತಿಗಳು ಕೂಡ. ಈಗ ಹೊಸತರಲ್ಲಿ ನಾವಿಬ್ಬರು ಬೆಸ್ಟ್ ಪೇರ್ಸ್, ಮುಂದೆ ಮದುವೆಯಾದರೆ ನಾವಿಬ್ಬರೂ ಚೆನ್ನಾಗಿರ್ತೀವಿ ಅಂತ ಅನ್ನಿಸಬಹುದು. ಆದರೆ ಸಮಯ ಸಂದರ್ಭ ನಮ್ಮ ನಿರ್ಧಾರನ ಬದಲಾಯಿಸಬಹುದು. ನೋಡಿ, ಈ ಮಾತು ಇಬ್ಬರಿಗೂ ಸೇರಿನೇ ಹೇಳ್ತಾ ಇರೋದು. ಈಗ ಆಕರ್ಷಣೆಯನ್ನೇ ಪ್ರೀತಿ ಎಂದುಕೊಂಡು ಮದುವೆಯಾದರೂ ದಿನ ಕಳೆದ ಹಾಗೆ ಅವರ ಮೇಲಿನ ಇಂಟ್ರೆಸ್ಟ್ ಕಮ್ಮಿಯಾದ ಮೇಲೆ ಅವರು ನಮಗೆ ಬೇಡವಾಗುತ್ತಾರೆ. ಒಂದು ಮದುವೆ ಆಗಿದೆ ಅನ್ನೋ ಕಾರಣಕ್ಕೆ ಕಷ್ಟಪಟ್ಟು ಅವರ ಜೊತೆ ಜೀವನ ಮಾಡೋ ಪರಿಸ್ಥಿತಿ ತಂದುಕೊಳ್ಳುತ್ತೀರಾ, ಅಥವಾ ಇಬ್ಬರೂ ಬೇರೆ ಆಗೋ ನಿರ್ಧಾರ ಮಾಡ್ತೀರಾ? ಹಾಗೇನಾದರೂ ಆದರೆ ಇಬ್ಬರ ಜೀವನ ಕೂಡ ಹಾಳು. ಅದಕ್ಕೆ ಹೇಳ್ತಾ ಇದ್ದೀನಿ, ಇಬ್ಬರೂ ಕೂಡ ಮದುವೆ ಆಗೋ ನಿರ್ಧಾರಕ್ಕೆ ಬರೋದಕ್ಕೂ ಮೊದಲು ಸರಿಯಾಗಿ ಯೋಚಿಸಿ ತೀರ್ಮಾನ ತೆಗೆದುಕೊಳ್ಳಿ. ನನ್ನ ಪ್ರಕಾರ ಹೇಳುವುದಾದರೆ ನಿಮ್ಮಿಬ್ಬರ ಮಧ್ಯ ಪ್ರೀತಿ ಪ್ರೇಮ ಅಂತ ಶುರುವಾಗಿ ಇನ್ನೂ ಆರು ತಿಂಗಳು ಕೂಡ ಕಳೆದಿಲ್ಲ. ಸೊ ಇನ್ನೂ ಆರು ತಿಂಗಳು ಅಥವಾ ವರ್ಷ ಟೈಮ್ ತಗೊಂಡು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿ. ಈ ಒಂದು ವರ್ಷ ಕಳೆದ ಮೇಲೂ ಕೂಡ ನಿಮ್ಮಿಬ್ಬರ ಪ್ರೀತಿ ಹೀಗೆ ಇತ್ತು ಎಂದಾದರೆ ಆಮೇಲೆ ಮದುವೆ ಆಗಬಹುದು ಎಂದು ತನಗೆ ಅನ್ನಿಸುವುದನ್ನು ಹೇಳಿದನು ಸಾಮ್ರಾಟ್. ಈ ಮಾತು ಹೇಳುವುದರ ಹಿಂದೆ ಸೂರ್ಯ ಹಾಗೂ ಲಾವಣ್ಯರ ಜೀವನವನ್ನೇ ನೆನಪಿಸಿಕೊಂಡು ಹೇಳಿದ್ದ. ಅವನ ಮಾತಿನಲ್ಲಿ ಸೂರ್ಯ ಹಾಗೂ ಲಾವಣ್ಯ ಇಬ್ಬರು ದೂರಾದ ಹಾಗೆ ಇವರಿಬ್ಬರ ಜೀವನ ಕೂಡ ಆಗುವುದು ಬೇಡ ಎನ್ನುವ ಒಳ್ಳೆಯ ಉದ್ದೇಶವೇ ಇತ್ತು. ಅವನ ಮಾತಿನ ಹಿಂದೆ ಇದ್ದ ಕಾರಣ ಸಿರಿಗೂ ಅರ್ಥ ಆಗಿತ್ತು. ಆಗ ಸಾಮ್ರಾಟ್, ನಿಮ್ಮ ಯೋಚನೆ ಯಾವುದರ ಬಗ್ಗೆ ಇದೆ ಹಾಗೂ ಈ ರೀತಿ ಯಾಕೆ ಹೇಳುತ್ತಿದ್ದೀರಾ ಅನ್ನೋದು ನನಗೆ ಅರ್ಥ ಆಗುತ್ತೆ. ಆದರೆ ಎಲ್ಲರ ಮನಸ್ಥಿತಿ ಕೂಡ ಒಂದೇ ಥರ ಇರಲ್ಲ ಅಲ್ವಾ ಎಂದು ಕೇಳಿದಾಗ ಮಧ್ಯ ಮಾತನಾಡಿದ ಆದಿ, ಇಲ್ಲ ಅತ್ತಿಗೆ, ಬ್ರೋ ಹೇಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಅವನು ಹೇಳೋದು ಕೂಡ ಒಂದು ರೀತಿ ಸರಿಯಿದೆ. ಈಗಿನ ಕಾಲದಲ್ಲಿ ಪ್ರೀತಿಸಿ ಮದುವೆ ಆಗಿರುವವರು ಕೊನೆವರೆಗೂ ಜೊತೆಯಲ್ಲಿ ಇದ್ದರು ಎನ್ನುವುದಕ್ಕಿಂತ ಡಿವೋರ್ಸ್ ಹೆಸರಿನಲ್ಲಿ ದೂರ ಆದವರ ಸಂಖ್ಯೆಯೇ ಜಾಸ್ತಿ. ಬಟ್ ನಮ್ಮ ಇಬ್ಬರ ಪ್ರೀತಿ ಹಾಗೆ ಆಗಲ್ಲ ಅನ್ನೋ ನಂಬಿಕೆ ನನಗೆ ಇದೆ ಎಂದವನು ನಂತರ ಜಾಹ್ನವಿಯ ಕಡೆ ತಿರುಗಿ, ಜಾನು, ನಾವು ಇನ್ನೂ ಆರು ತಿಂಗಳು ಬಿಟ್ಟು ಮದುವೆ ಆಗಬಹುದು ಅಲ್ವಾ? ಆಗ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋಕ್ಕೆ ಇನ್ನೂ ಹೆಚ್ಚಿನ ಸಮಯ ಸಿಕ್ಕ ಹಾಗೆ ಆಗುತ್ತೆ. ಅಲ್ಲಿವರೆಗೂ ನೀವು ನನಗಾಗಿ ಕಾಯ್ತೀರಾ ಎಂದು ಅವಳನ್ನೇ ನೋಡಿಕೊಂಡು ಹೇಳಿದ.
ಆದಿ, ಅಲ್ಲಿವರೆಗೂ ನನಗೆ ಕಾಯೋಕೆ ಏನೂ ಅಭ್ಯಂತರ ಇಲ್ಲ. ಆದರೆ ಮಮ್ಮಿ ಡ್ಯಾಡಿ ಏನಾದರೂ ಬೇರೆ ಹುಡುಗನ ಜೊತೆ ನನ್ನ ಮದುವೆ ಮಾಡೋ ಯೋಚನೆ ಮಾಡಿದರೆ ಅನ್ನೋ ಭಯ ಅಷ್ಟೆ ಎಂದಳು ಮೆಲುಧ್ವನಿಯಲ್ಲಿ. ಆಗ ಮಧ್ಯ ಮಾತನಾಡಿದ ಸಿರಿ, ಒಂದು ಕೆಲಸ ಮಾಡೋಣ. ಈಗ ಸದ್ಯಕ್ಕೆ ಇವರ ಅಪ್ಪ ಅಮ್ಮನ ಜೊತೆ ಇವರ ಪ್ರೀತಿ ವಿಷಯನ ಮಾತಾಡಿ ಅವರನ್ನು ಒಪ್ಪಿಸಿ ನಂತರ ಇಬ್ಬರ ಎಂಗೇಜ್ಮೆಂಟ್ ಮಾಡಿಬಿಡೋಣ. ಆಮೇಲೆ ಆರು ತಿಂಗಳ ನಂತರ ಮದುವೆ ಮಾಡಿದರೆ ಆಯಿತು ಎಂದು ಸಲಹೆ ಕೊಟ್ಟಳು. ಅವಳ ಮಾತು ಎಲ್ಲರಿಗೂ ಸರಿ ಎನ್ನಿಸಿ ಎಲ್ಲರೂ ಅದಕ್ಕೆ ಒಪ್ಪಿಕೊಂಡಿದ್ದರು. ನಂತರ ತಾನಿನ್ನು ಹೊರಡುವುದಾಗಿ ತಿಳಿಸಿದ ಜಾಹ್ನವಿಗೆ ಊಟ ಮಾಡಿಕೊಂಡು ಹೋಗುವ ಹಾಗೆ ಬಲವಂತ ಮಾಡಿ ಊಟವಾದ ಬಳಿಕ ಶೀಘ್ರದಲ್ಲಿಯೇ ಅವಳ ಅಪ್ಪ ಅಮ್ಮನ ಜೊತೆ ನಿಮ್ಮಿಬ್ಬರ ಪ್ರೀತಿ ವಿಷಯ ಬಗ್ಗೆ ಮಾತನಾಡುವಂತೆ ತಿಳಿಸಿದರು. ಆದಷ್ಟು ಬೇಗ ಎಂಗೇಜ್ಮೆಂಟ್ ಕೂಡ ಮಾಡುವುದಾಗಿ ತಿಳಿಸಿದಾಗ ಜಾಹ್ನವಿಗೂ ಕೂಡ ಖುಷಿಯಾಗಿತ್ತು. ಸರಿ ಮಮ್ಮಿ, ನಾನು ಜಾನು ಅವರನ್ನು ಮನೆಗೆ ಬಿಟ್ಟು ಬರ್ತೀನಿ ಎಂದು ತನ್ನಮ್ಮನಿಗೆ ತಿಳಿಸಿ ಅವಳನ್ನು ತಾನೇ ಮನೆಗೆ ಬಿಟ್ಟು ಬಂದಿದ್ದ ಆದಿ. ಮುಂದುವರಿಯುವುದು.